ನಾವೀಗ ರಿಪ್ಪನ್ಪೇಟೆಯಿಂದ 6 ಕಿಲೋಮೀಟರ್ ದೂರ ಇರುವ ಒಂದು ಊರು ಕಲ್ಮಕ್ಕಿ ಅಂತ ಗುರುಪಾದಪ್ಪ ಗೌಡ್ರ ಮನೆಗೆ ಬಂದಿದ್ದೇವೆ.
ಇದು ಸುತ್ತಲಿನ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ನನ್ನ ಊರಿನ ನೆನಪಾಗ್ತಾ ಇದೆ. ಸುತ್ತಲೂ ತೋಟ ಇದೆ, ಅವರು ತುಂಬ ತರಕಾರಿಗಳನ್ನು ಬೆಳೀತಾರೆ. ಲಾಸ್ಟ್ ಟೈಮ್ ಅವರು ಹರವೆ ಸೊಪ್ಪು ಇದನ್ನೆಲ್ಲ ತಂದ್ಕೊಟ್ಟಿದ್ರು ನಮಗೆ.
ಹೌದು.
ಹಾಗೆ ಈ ಸಲ ಅವರು ಶುಂಠಿಯನ್ನ ಬೆಳೆದಿದ್ದಾರೆ. ನಾವಂದ್ರೆ ಜಸ್ಟ್ ಹೀಗೆ ವಿಸಿಟ್ ಮಾಡಿ ಹೋಗೋಣ ಅಂತ ಬಂದಿದ್ದು. ಏನೇನಿದೆ ಇವ್ರ ತೋಟದಲ್ಲಿ ಒಂದು ಸಣ್ಣ ತುಂಡನ್ನ ನಿಮಗೆ ತೋರಿಸ್ತೀವಿ. ಗೇರ್ ಬೀಜ ಸಹ ಬೆಳೆದಿದ್ದಾರೆ. ಇನ್ನು ಇಲ್ಲಿ ನೋಡಿ ಬೂದುಗುಂಬಳಕಾಯಿ ಆಗಿದೆ. ಇವರು ಅಡಿಕೆ, ಮಾವು, ತೆಂಗು, ಹಲಸು ಇವೆಲ್ಲನ್ನ ಬೆಳೀತಾರೆ. ಇಲ್ಲಿ ನೋಡಿ ಒಂದು ಪುಟಾಣಿ ಕರು ಕೂಡ ಇದೆ. ಹೆಸರು ಇಟ್ಟಿರ್ಲಿಲ್ಲ, ನಾವೇ ಇಟ್ವಿ ರಾಮು ಅಂತ.
ರಾಮು, ಅದಕ್ಕೀಗ ಹುಲ್ಲು ಮತ್ತೆ ಹಲಸಿನ ಎರಡು ಆಪ್ಷನ್ ಕೊಟ್ರೆ ಇದು ನೋಡಿ, ಹುಲ್ಲು ತಿನ್ನು ರಾಮ, ಹುಲ್ಲು ತಿನ್ನೋದಿಲ್ಲ, ಹಲಸಿನ ಹಣ್ಣೆ ಬೇಕಂತೆ ಅದಕ್ಕೆ. ನಮ್ಮ ರಾಮಂಗೆ ಹಲಸಿನ ಹಣ್ಣೇ ಬೇಕಂತೆ ಅಲ್ಲ ರಾಮು?
ನನಗಂತೂ ಹಳ್ಳಿ ಲೈಫ್ ತುಂಬಾನೇ ಇಷ್ಟ. ನಾನು ಬೆಳೆದಿದ್ದು ಕೂಡ ಹಳ್ಳಿಯಲ್ಲೇನೆ. ನಿಮಗೂ ಹಳ್ಳಿ ಲೈಫ್ ಇಷ್ಟನಾ? ಕಮೆಂಟ್ ಮಾಡಿ ತಿಳಿಸಿ.